ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಆಗಿದ್ದರೂ ಕೂಡ ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದ್ರಿಂದ ಕೇವಲ ನೀವು ಅವರನ್ನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ನಿಮಿಷಗಳಲ್ಲಿ ನೀವು ಅವರನ್ನು ನಿಮ್ಮ ಕೈ ವಶ ಮಾಡ್ಕೋಬಹುದು. ಸ್ನೇಹಿತರೆ, ಈ ಒಂದು ವಶೀಕರಣ ತಂತ್ರ ಮಾಡೋದಕ್ಕೆ ಕೇವಲ ನಿಮಗೆ ಒಂದು ಬಿಳಿ ಹಾಳೆ ಮತ್ತು ಎರಡು ಏಲಕ್ಕಿ ಬೇಕಾಗುತ್ತೆ. ಇದರಿಂದ ನಾವು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಜೀವನದ ಸಮಸ್ಯೆಗಳನ್ನು ಈಗಲೇ ಬಗೆಹರಿಸಿಕೊಳ್ಳಿ. ವೀಕ್ಷಕರೇ ನೋಡಿ, ನೀವು ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಈ ಒಂದು ರೀತಿ ನೀವು ಚಿಹ್ನೆಯನ್ನು ಬರ್ಕೊಳ್ಬೇಕಾಗುತ್ತೆ. ನೋಡಿ, ನಾವು ತೋರಿಸುವಂತಹ ರೀತಿ ಬರ್ಕೊಂಡು ಇದರಲ್ಲಿ ನೀವು ಇಷ್ಟಪಟ್ಟಂತಹ ಹುಡುಗಿ ಹೆಸರನ್ನು ಬರ್ಕೊಂಡು ಆ ಕಡೆ ಈ ಕಡೆ ನೀವು ಸ್ವಸ್ತಿಕ್ ಚಿಹ್ನೆ ಮತ್ತು ಓಂ ಅಂತ ಬರ್ಕೊಂಡು ಮೇಲ್ಗಡೆ ವಶೀಕರಣ ಅಂತ ಬರ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಬರ್ಕೊಂಡ ನಂತರ ನೀವು ಏನಪ್ಪ ಮಾಡ್ತೀರಿ ಅಂದರೆ ನೀವು ಕೆಳಗಡೆ ನೀವು ಒಂದು ಮಂತ್ರವನ್ನು ಬರ್ಕೊಳ್ಬೇಕಾಗುತ್ತೆ. ಆ ಒಂದು ಮಂತ್ರ ಯಾವುದಪ್ಪ ಅಂದರೆ ನಾವು ತೋರಿಸ್ತೀವಿ ನೋಡಿ. ಓಂ ಕಾಮಮಾಲಿನಿ ವಶಂ ಆನಾಯ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಬಿಳಿ ಹಾಳೆಯ ಮೇಲೆ ಬರೆದುಕೊಂಡು ಆನಂತರ ನೀವು ಏನಪ್ಪ ಮಾಡ್ತೀರಿ ಅಂದರೆ ಈ ಒಂದು ಏಲಕ್ಕಿಯನ್ನು ತೆಗೆದುಕೊಂಡು ನೀವು ಪೇಪರ್ ಮೇಲೆ ಇಡಬೇಕಾಗುತ್ತೆ. ಆನಂತರ ನೀವು ಇದನ್ನು ಮಡಚಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ವಶೀಕರಣ ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ನೀವು ಮಾಡಿ ನಿಮಗೆ ಈ ಒಂದು ಪ್ರಯೋಗ ನಿಮಗೆ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದಾದ ನಂತರ ನಿಮಗೆ ಈ ಒಂದು ಪೇಪರನ್ನು ಈ ರೀತಿಯಾಗಿ ಮಡಿಸಿಕೊಂಡು ನೀವು ಇದನ್ನು ನೀವು ದೀಪದಲ್ಲಿ ಸುಡಬೇಕಾಗುತ್ತೆ. ಇದನ್ನು ಏಲಕ್ಕಿ ಸುಟ್ಟು ಬೂದಿಯಾಗೋರು ಕೂಡ ಈ ಒಂದು ಪೇಪರನ್ನು ನೀವು ಸುಡಬೇಕಾಗುತ್ತೆ. ಏನಪ್ಪ ಅಂದರೆ ಆನಂತರ ನೀವು ಏನಪ್ಪ ಮಾಡ್ತೀರಿ ಅಂದರೆ ಈ ಒಂದು ಪೇಪರನ್ನು ಸುಟ್ಟು ಏಲಕ್ಕಿ ಬೂದಿಯಾಗೋರು ಕೂಡ ಮಣ್ಣಿನ ಬಟ್ಲಿಗೆ ಹಾಕೊಂಡು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಯಾವುದೇ ಆದರೂ ಎಣ್ಣೆ ಆದರೂ ಪರವಾಗಿಲ್ಲ, ಇದಕ್ಕೆ ಸ್ವಲ್ಪ ಕಲಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಈ ಒಂದು ಬೂದಿಯನ್ನು ನೀವು ಎಣ್ಣೆಯಲ್ಲಿ ಕಲಸ್ಕೊಂಡು ನೀವು ಅವರನ್ನು ಭೇಟಿಯಾಗುವ ಜಾಗಕ್ಕೆ ಹೋಗಿ ನೀವು ಹಣೆಗೆ ಹಾಕ್ಕೊಳ್ಬೇಕಾಗುತ್ತೆ. ಹಣೆಗೆ ಹಾಕ್ಕೊಂಡು ಅಥವಾ ನೀವು ಅವರಿಗೆ ಗೊತ್ತಿಲ್ಲದಿರೋ ಹಾಗೆ ನೀವು ಈ ಒಂದು ಬೂದಿಯನ್ನು ಅವರ ಹಣೆಗೆ ಇಟ್ಟು ಬರಬೇಕಾಗುತ್ತೆ. ಈ ರೀತಿ ಮಾಡಿದ್ದೆ ಆದರೆ ಅವರು ನಿಮ್ಮ ಕೈ ವಶವಾಗೋದು ಗ್ಯಾರಂಟಿ ಮತ್ತು ನಿಮ್ಮನ್ನು ಅವರೇ ಬಂದು ಪ್ರೀತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಒಂದು ತಂತ್ರ ಉಪಯೋಗ ಆಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ.